ಏ ಯತೀಶ್ ಸರ್ ಕಾಣೆ ಆತೀರಿ.
ಹಾಯ್ ಫ್ರೆಂಡ್ಸ್, Adhipa vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಬಂದಿರುವಂತಹದ್ದು ಪೂಜಾಕ್ಕನ ಮನೆಗೆ ಬಂದಿದ್ದೇವೆ. ಯಾಕೆಂತ ಹೇಳಿದರೆ ಇಲ್ಲಿ ಏಡಿ ಹಿಡಿಲಿಕ್ಕೆ ಉಂಟಂತೆ, ಹಾಗಾಗಿ ನಮ್ಮನ್ನು ಕರೆದಿದ್ದಾರೆ. ನಾನು, ರಕ್ಷಿತಣ್ಣ, ಯತೀಶಣ್ಣ, ವಿನಯಣ್ಣ ಎಲ್ಲ ಇದ್ದೇವೆ. ಇಲ್ಲಿ ನೋಡ್ಬೋದು, ಈಗ ಕೌಶಿಕ್ ಸಹ ಇದ್ದಾನೆ. ಈಗ ನಾವು ಏಡಿ ಹಿಡಿಲಿಕ್ಕೆ ಹೋಗುವ, ಎಂತೆಲ್ಲ ಆಗ್ತದೆ ಅಂತ ನೋಡುವ. ಅನಿಲ್ ಅಣ್ಣ ಇದ್ದಾರೆ, ಎಂತ ಹೇಳ್ತಾರೆ ಅಂತ ನೋಡುವ. ಏಡಿ ಹಿಡಿಯುವ ಬಗ್ಗೆ ಎಂತಾದ್ರೂ ಹೇಳಿ.
ಏಡಿ ಹಿಡಿಯುವ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಈಗ ಹೊರಟಿದ್ದೇವೆ ಅಷ್ಟೇ, ಗೊತ್ತಿಲ್ಲ ಏನಾಗ್ತದೆ ಅಂತೇಳಿ.
ಹಾ, ಮಳೆ ಸಹ ಉಂಟು.
ಮಳೆ ಬೇರೆ ಬೇರೆ ಜೋರು ಬರ್ತಾ ಉಂಟು. ಏಡಿ ಸಿಗ್ತದೆ ಇಲ್ವಾ ನೋಡುವ, ಈಗ
ಹಾ, ಹೇಗೆ ಏಡಿ ಸಿಗ್ಬೋದಾ?
ಸಿಗ್ತದೆ ಇಲ್ವಾ ನೋಡುವ ಈಗ.
ಹಾ, ಈಗ ಯತೀಶ್ ಅಣ್ಣ ಇದ್ದಾರೆ ನಮ್ಮೊಟ್ಟಿಗೆ, ಅವ್ರೆಂತ ಹೇಳ್ತಾರೆ ನೋಡಿ.
ಇದು ಏಡಿ ಹಿಡಿಯುವುದೊಂದು ಒಂದು ಅದು ಅದೊಂದು ಕಲೆ.
ಕಲೆ, ಒಂದು ಕಲೆ, ಕಲೆ.
ಲಾಸ್ಟ್ ಟೈಮ್ ಏಡಿ ಹಿಡಿದು ನನ್ನ ಕೈಗೆಲ್ಲಿ ಏಟಾಗಿದೆ. ಹಾಗೆ ಈ ಸಲ ಸಣ್ಣ ಕತ್ತಿ ಕೊಟ್ಟಿದ್ದಾರೆ.
ಹೌದು, ಈ ಈ ಸಲ ಸಹ
ಸೊ ಕ ಸಣ್ಣ ಕತ್ತಿ ಯಾವುದಕ್ಕೆ ಆಗ್ತದೆ ಅಂತ ಹೇಳಿದ್ರೆ ಇಟ್ಕೊಂಡು ಮುರ್ಲಿಕ್ಕೆ ಆಗ್ತದೆ,
ಮೂರ್ಲಿಗೆಲ್ಲ ಕೊಯ್ಲಿಗೆ
ಮತ್ತೆ ಮಾಟೆ ಎಲೆಗೆ ಹೀಗೆ ಮಾಡ್ಲಿಕ್ಕೆ ಆಗ್ತದೆ.
ಕೇಳಿಗೆ.
ಸಣ್ಣ ಕತ್ತಿ ತುಂಬಾ ಒಳ್ಳೆಯದು.
ಈಗ ಮಳೆ ಮಳೆ ಬರ್ತುಂಟು.
ಮತ್ತೆ ನನ್ನ ಹತ್ರ ಬಲ್ಲುಂಟು, ಬಟ್ಟೆ ಉಂಟು, ಮತ್ತೆ ಇದೆಂತದ ತಿನ್ನುದಾ?
ಅದು ಇದು ತಿನ್ನುದಲ್ಲ, ಈಗ ಮಳೆ ಬರ್ತುಂಟು, ಎಂತ ಹೇಳ್ತೀರಾ?
ಆ ಇಲ್ಲಿ ಮಳೆ ಬರ್ತಾ ಉಂಟು.
ಹಾ,
ನಾವೀಗ ಏಡಿ ಹಿಡಿಯುವ ಮೊದಲು ಒಂದು ಮೊದಲ ಪ್ರೊಸೀಜರ್ ಅಂದ್ರೆ ಅದಕ್ಕೆ ಇದು ಇಡಬೇಕು, ಸ್ಮೆಲ್ಲಿಗೆ ಆ ವೇಸ್ಟ್, ಚಿಕನ್ ವೇಸ್ಟ್ ಇಡಬೇಕು.
ಎಂತ ವೇಸ್ಟೇಜ್, Chicken
so ಆ ಚಿಕನ್ ವೇಸ್ಟ್ ಇಡ್ಲಿಕ್ಕೆ ಹೋಗುವ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೇವೆ, ಬನ್ನಿ.
ಬನ್ನಿ ಬನ್ನಿ ಹೋಗುವ. ಹೇಗೆಲ್ಲ ಪ್ರೋಸೆಸ್ ಎಲ್ಲ ಉಂಟು?
ಯಾಕಂದ್ರೆ ಯಾರಂತ ನಿಮಗೆ ಗೊತ್ತಾಗಿರ್ಲಿಕ್ಕಿಲ್ಲ ನೋಡಿ, ಅಲ್ಲಿ ರೈನ್ ಕೋಟ್ ಹಾಕಿದ್ದಾರೆ.
ಹಾ, ಅಲ್ಲಿ ನೋಡಿ ಪೂಜಕ್ಕ ಹೇಳಿ ಎಂತಾದ್ರು
ಹಾಯ್, ಇವತ್ತು ನಮ್ಮ ಮನೆಗೆ ನಮ್ಮ ಫ್ರೆಂಡ್ಸ್ನವರು ಏಡಿ ಹಿಡಿಲಿಕ್ಕೆ ಬಂದಿದ್ದಾರೆ.
ಹೇಳಿ ಹೇಳಿ.
ಒಂದ್ಸಲ ಹೊಸ ಎಕ್ಸ್ಪೀರಿಯನ್ ಎಕ್ಸ್ಪೀರಿಯನ್ಸ್ ನೋಡುವ ಹೇಗಿರುತ್ತೆ ಅಂತ, ಬನ್ನಿ.
ಈಗ ನೋಡುವ, ಹೋಗುವ ನಾವೀಗ. ಮಳೆ ಸಹ ಬರ್ತುಂಟು, ಹೇಗೆ ಮಳೆ ಬರ್ತುಂಟು ಅಂತ ನೋಡಿ. ಚಂಡಿ, ಮೊಬೈಲ್ ಚಂಡಿ ಆಗ್ತದೆ, ಛತ್ರಿ ಬೇಕಿದ್ದಕ್ಕೆ, ಇಲ್ಲಾಂದ್ರೆ ನನ್ನ ಮೊಬೈಲ್ ಹೋಗ್ಬೋದು. ಬನ್ನಿ ಹೋಗುವ.
ನನ್ನದಾಯ್ತಾ? ಇದು ವಾಪಸ್ ಬರೀರುಂಡು ಇಡಿ.
ಹೂವಲ್ಲಿ ಹೋದು ಡೆಂಜಿಲೆ ಗೂಕುಲಡ್ರ ಉಂಡು ಹೂವಾಡೆ ಪೋತು
ಇಜ್ಜ ಅವು ಡೆಂಜಿ ಐನಾತಿಗೆ ತೀರ್ತದ ನಮ್ಮ ಇಲ್ಲಡಿಗೆ ಬರ್ಪುಂಡು ಸೀದಾ.
ನಾ ಡೆಂಜಿಲೆ ಒಂಜಿ ಪೋತು.
ಐನು ತೂತವು ಏ ದೂರ ಇಡ್ತಾರೆ ಮೇಲೆ ಜಾಲ್ ಬರ್ತದೆ.
ಎಸ್ ವೀಕ್ಷಕರಂತಾರೆ ಹೇಳಿ ಹಿಂದೆಯಿಂದ.
ಅಮ್ಮಮ್ಮ ಎಂತ ಹೇಳುದ ನಂಗೆ ಫಸ್ಟ್ ಟೈಮ್.
ಇದು ಇಟ್ಟಾಯ್ತು, ವೇಷ ಇಟ್ಟಾಯ್ತು.
ಏ ಯತೀಶರ್ ಕಾಣೆ ಆತೀರಿ. ಬಾಳ ಅನಿಲ್ ಬೇರೆ ಯತೀಶರ್.
ಯತೀಶು ಅಲ್ಲಿದ್ದಾನೆ. ಒಂದು ಟೀ ಎಲ್ಲ ಕುಡ್ಕೊಂಡು ಬರುವ, ಆಮೇಲೆ ಬಂದು ಇಲ್ಲಿ ಏಡನ್ನು ಹಿಡಿಲಿಕ್ಕೆ ಉಂಟಂತೆ, ನೋಡುವ.
ತಲೆಗೂ ಅಲ್ಪ ಮಿತಿ ದೀಕ
ನಾವಲ್ಲೇ ಬರ್ತೇವೆ ಆಯ್ತಾ?
ಇಲ್ಲಿ ಬೇಡ ಮಾರ್ರೆ, ಆಗದೆ ಸಾಕು. ಯತೀಶರ್ ಆರೋಪ ಅಲ್ಲಿನೇ ಹೋಗ್ರು.
ಏ ಕುತ್ತಿಗೆ ಇಲ್ಲೇ ಬಾ ಕುತ್ತಿಗ. ಸಣ್ಣ ಸಣ್ಣ ಮಕ್ಕಳಾಗಿ ಸಣ್ಣ ಉಂಟ.
ನಾವಾಗ ಇಲ್ಲಿ ಬಂದದ.
ಕೋಳಿಯ ವೇಸ್ಟ್ ಇಟ್ಟು ಆದಮೇಲೆ ನಾವು ಏಡಿ ಹಿಡಿಯುವಂಥದ್ದು. ಈಗ ನೋಡಿದ್ದಿರ್ಬೋದು ನಮ್ಮ ವಿಡಿಯೋದಲ್ಲಿ. ಈಗ ಆಗಿದೆ, ಅಲ್ಲಿ <laughs> ಇದಿಟ್ಟು ವೇಸ್ಟೇಜ್ ಇಟ್ಟಾಗಿದೆ. ಈಗ ವಾಪಸ್ ನಾವು ಮನೆಗೆ ರಿಟರ್ನ್ ಹೋಗ್ತಿದ್ದೇವೆ ಹೋಗ್ತಿದ್ದೇವೆ ಅಲ್ಲಿ ಒಂದು ರೀಲ್ಸ್ ಎಲ್ಲ ಮಾಡಿಕೊಂಡು ಬಂದ್ವಿ. ಈಗ ನೋಡ್ಬೋದು ಇಲ್ಲಿ ಕೌಶಿಕ್ ಇದ್ದಾನೆ. ಕೌಶಿಕ್ ಹೇಳು.
ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಚಾನಲ್.
ಹಾಂ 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 ಕೌಶಿಕ್ ಆರಿ ಹೋಗಿದ್ದಾನೆ ರಪ್ಪ ಅಂತೆ. ಈಗ ನಾವು ಹೋಗ್ತಾ ಇದ್ದೇವೆ. ಇನ್ನು ಚಹಾ ಎಲ್ಲ ಕುಡಿದು ಬರೋದಂತೆ, ಗೊತ್ತಿಲ್ಲ ಎಂತಂತ. ಮತ್ತೆ ಒಂದು ಆಲ್ಮೋಸ್ಟು ಒಂದು ಏಳು ಏಳುವರೆಗೆ ಆಗುವಾಗ ಬರ್ಲಿಕ್ಕೆ ಉಂಟು ಇಲ್ಲಿಗೆ ವಾಪಸ್. ಏಡಿ ಉಂಟಾ ಅಂತ ನೋಡ್ಲಿಕ್ಕೆ. ಈ ಹೊಳೆಗೆಲ್ಲ ಇಟ್ಟದ್ದು ನಾವು ಆ ವೇಸ್ಟೇಜ್. ಅಂದರೆ ಈ ಹೊಳೆಗಿಟ್ಟರೆ ಇದು ಎಲ್ಲ ವೇಸ್ಟೇಜ್ ಸಹ ಫುಲ್ಲು ಕೊಚ್ಚಿಕೊಂಡೇ ಹೋಗ್ಬೋದು. ಅದಕ್ಕೆ ಬೇಕಾಗಿ ನಾವು ಅಲ್ಲಿ ಆ ಚಿಕ್ಕ ಕಣಿಯಲ್ಲಿ ಇಟ್ಟಿದ್ದೇವೆ. ಇದೇ ಕಣಿಗೆ ನಾವು ಇದು ವೇಸ್ಟೇಜ್ ಇಟ್ಟದ್ದು. ಇಲ್ಲಿ ಏಡಿ ಉಂಟಾ ಅಂತ ನೋಡಿಕೊಂಡು ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ. ಇಲ್ಲಿ ವಾಪಸ್ ಯತಿ ಸಣ್ಣ ಹೋಗಿ ಇದಿಡ್ತಾರೆ, ವೇಸ್ಟೇಜ್ ಇಡ್ತಾರಂತೆ. ಏ ಒಮ್ಮೆ ಉಳಿದಿದ್ದೆ ಇಲ್ಲಿಗೆ ಇಡ್ತಿದ್ದಾರೆ. ಎಲ್ಲಿ ಹಿಡಿದು ಯತಿ ಸಣ್ಣ? ಹೇಗೆ ಇಡುದು ಅಂತ ತೋರಿಸ್ತಾರೆ ಈಗ.
ಹೀಗೆ ಇಡುದು. ಆದ್ಮೇಲೆ ಅದು ಏಡಿ ಇದ್ರೆ ಅಲ್ಲಿಗೆ ಬರ್ತದೆ, ಅದು ಅದನ್ನು ತಿಂತಾ ಇರ್ತದೆ. ಮತ್ತೆ ನಾವು ಏಡಿ ಹಿಡಿಯುವುದು. ರಚನಾ, ಏನ್ ಹೇಳ್ತೀರಾ?
ಏಡಿ ಅದ್ರ ಕೊಂಬರ್ ಅಂತ ಕೊಂಬಾರ್ ಅಂತ ಹೇಳ್ತೇವೆ ಹೇಳ್ತೇವೆ ಸೊ ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ.
ಹ್ಮ್ ಹಾ ಹಾ ಕೈಗೆ ಎಲ್ಲಿ ಆದ್ರೂ ಕಚ್ಚಿದ್ರೆ?
ಸೊ ನಾವು ಕೈಗೆ ಎಲ್ಲಿ ಕಚ್ಚಿದ್ರೆ ಆಲ್ಮೋಸ್ಟ್ ಒಂದು ಸಣ್ಣ ಮಕ್ಕಳದ್ದು ಕೈ ಕಟ್ಟಾಗುವ ಸಾಧ್ಯತೆ ಇದೆ ಅಂತ ಹೇಳ್ತಾರೆ.
ಹೌದು. ಹ್ಮ್
ನಮ್ಮ ಕೈಗೆ ಸಣ್ಣ ಪುಟ್ಟ ಡೆಂಜಿ ಏಡಿಗಳೆಲ್ಲ ಕಚ್ಚಿದೆ, ಆದ್ರೆ ಅಷ್ಟೊಂದು ಏನು ಎಫೆಕ್ಟ್ ಆಗಿಲ್ಲ.
ಹಾ
ಲಾಸ್ಟ್ ಟೈಮ್ ಒಂದು ಸ್ವಲ್ಪ ಗಾಯ ಆಗಿದೆ ಅಷ್ಟೇ.
ಹ್ಮ್
ಮತ್ತೆ ಅದಕ್ಕೆ ಹಿಡಿಯುವಂಥದ್ದು ನ್ಯಾಕ್ ಉಂಟು. ಸೊ ಅದೇ ರೀತಿ ಹಿಡಿದ್ರೆ ಏಡಿ ಸಿಗ್ತದೆ.
ವಿನಯನ್ನ ಅದರಲ್ಲಿ ಎಕ್ಸ್ಪರ್ಟ್.
ನಮ್ಮಲ್ಲಿ ಎಕ್ಸ್ಪರ್ಟ್ಗಳೊಂದಿಬ್ರು ಇದ್ದಾರೆ.
ಹ್ಮ್
ಸೊ ತೊಂದರೆ ಇಲ್ಲ ನಿಮಗೆ. ಇನ್ನು ನೈಟ್ ಹೊತ್ತು ಡೆನ್ ಯಾವಾಗ ಏಡಿ ಸಿಗ್ತದೆ. ಮತ್ತೆ ಏಡಿ ತಿನ್ನೋದ್ರಿಂದ ತುಂಬಾ ಒಳ್ಳೇದು ಬಾಡಿಗೆ. ಅದಕ್ಕೆ ಹಾಗಂತ ಹೇಳಿ ಇನ್ನು ಎಲ್ಲರೂ ಶಿಕಾರಿಗೆ ಹೋಗಬೇಡಿ. ಆಕ್ಚುಲಿ ಅದು ಅಳಿವಿನ ಅಂಚಿನಲ್ಲಿ ಇರುವಂತದ್ದು, ನಾವು ಅದನ್ನು ಉಳಿಸ್ಬೇಕು ಹೇಳ್ಬೇಕಂದ್ರೆ.
ನಾವು ಈಗ ಏಡಿ ಹಿಡಿಲಿಕ್ಕೆ ಹೋಗಿದ್ದೇವೆ.
ಯಾವ ಗ್ರೂಪ್ ನೀನು ಸಾಪಿಗೆ ಅದು ಗೊತ್ತಾಗುದಿಲ್ಲ ಸುಮ್ಮನೆ.
ಇಂದೆ ಹೌದಾಯ್ತಲ್ಲ ಪೋಪುನ ಇಂದೆ ಮೂಲೊಂದು ಪೋಪುಂಡು.
ಹೋಗುಡು ಮಲ್ಲವು ಮಲ್ಲವು. ಇಲ್ಲಿ ನೋಡಿ, ಅದು ಮಲ್ಲ ಡೆಂಜಿ.
ಜೆ ಸಿ ಬಿ ಹೇಗೆ ಕಾಣ್ತದೆ.
ಓ ಅಲ್ಪದ ಕ್ರಿಂಪೇರು ಕೊಂಬೆಂಚು ಉಂಟು ಮಾರ್ರೆ.
ವೀಕ್ಷಕರೇ, ಇಲ್ಲಿ ನೋಡಿ.
ವೀಕ್ಷಕರೇ, ಇಲ್ಲಿ ನೋಡಿ, ಡೆಂಜಿ ಸಿಕ್ಕಿದೆ.
ಇಂದೆಲ್ಲ ಕತ್ತಿ ಉಂಟು,
ಗೊತ್ತಿಜಿ
ಕತ್ತಿ ಉಂಟು.
ಎಷ್ಟು ಡೆಂಜಿ ಉಂಟು?
ಒಂದು ಮಾರೆ ಎಂಕ ನಿರ್ತೀರಿ ಮಾಮು.
ಏ ಕಚ್ಬೋದು ಅಂದೆ ಮುಗ್ಲಿ ಕುಸಾಲ ಇಂಚ ಇಂಚ ಅಂತದೆ ಎಲ್ಲ ಬುಕ್ ಲ್ಯಾಪ್ಟಾಪ್ ಒತ್ತಿರ ಕೈ ಇಜ್ಜಂಡೆ ಬೆರ್ಲಿ.
ಹಚ್ಚುವುದಕ್ಕ ಬೇಡ. ಪೊಯ್ ಪೊಯ್ ಹಿಡ್ಕೊ, ಯಾರು ಹಿಡ್ಕೊಳ್ಳೋದು?
ಇನ್ನೊಂದು ಕೊಂಬರ್
ನನ್ನಿಂದ ಸಾಧ್ಯವೇ ಇಲ್ಲ, ನನ್ನ ಬೆರ್ಲೆ ಕಟ್ಟಾಗ್ಬೋದು.
ಅದೇ ಪೊಟ್ಟೆದ ವಾಸನೆ ಇಜ್ಜ ಓಲು ಮಾಟದ ಲಕ್ಕದ ಬರ್ಪ. ಓ ಇಂಕ್ಲೇನ್ chicken chicken chicken
Chicken roast gravy
ಅಂಡ ಈಗ ಗೊತ್ತೇಜಿ ಅವು ಇನ್ನಿತ ಲಾಸ್ಟ್ ದಿನ ಅಂದು.
ಇಂದ ಒಂದು ಕೂಡ ಇಂದ ಒಂದು ಇಲ್ಲಿ ಪುಡಿ ಕೂಡ
ಪೊಡಿಲಾವು
ಅಬೇ ಅವೆಂಚಿನ ಕಾಜಿಪ್ಪುಗ
ಬುಕ್ಕದ ಇದೇಗೆ
ಅಂತ ಅಕ್ಕನಿಗೆ ಆಯ್ತು, ಅಕ್ಕನಿಗೆ ಮಾಡುವ,
ಟೇಸ್ಟ್ ಅಣ್ಣ.
ಬುಕ್ಕಾಯ್ತು.
ಅಕ್ಕನಿಗೆ ಫ್ರೈ.
ದಾದಕ್ಕಿ ಏನು ಕೊನೋದು ಸಾಂಕುರ್ನ
ನಮ್ಮ ದಾರಿ ತಪ್ಪಿತ ಅಂತ.
ನಾವು ಅದರೊಳಗೆ ಹೋಗುವ.
ಏ ಮುಲ್ಪ the end the end.
ಹಾಗೆ ಡೈರೆಕ್ಟ್
ಇಲ್ಲಿ ಬಲ ಅದೇ ಸುರು ಎಂದು
ಕೊತ್ತಂಬರಿ ಸೊಪ್ಪಲ್ಲ, ಬೇವು ಸೊಪ್ಪು ಕೊಡಿ ಸ್ವಲ್ಪ.
ಈಗ ಎಂತ ಮಾಡ್ತಿದ್ದೀರಿ ಯತೀಶ್ ಅವರೇ?
ಇದು ನಾವು ಡೆಂಜಿಗೆ ಮಸಾಲ ಹುರಿತಾ ಇದ್ದೇವೆ.
ಹಾಂ ಹಾಂ
ಹಾ, ಡೆಂಜಿಗೆ ಒಡ್ಡೆ ಒಯ್ತೊಂದು ಎಲ್ಲ ಬೊಲ್ಪನಾಗ ಪುಲ್ಪೆನ ಅವಡು. ಲಾಸ್ಟ್ ಟೈಮ್ ನನಗೆ ಒಂದು ನನಗೆ ಹುಳ ಸಿಕ್ಕಿತ್ತು ಲಾಸ್ಟ್ ಟೈಮ್ ಮನೆಯಲ್ಲಿ.
ಶಟ್ ಪಟ್
ಲೋ ಫ್ಲೇಮ್ ಇಟ್ಟು ಉರಿ.
ಅರಶಿನ ಪುಡಿ,
ಮೆಂತೆ.
ಹಾ, ಮೆಂತೆ ಪುಡಿ.
ಎಂತಾಯ್ತು? ಆ ಗಸಿ ಗಸಿ.
ಫ್ರೆಂಡ್ಸ್, ಏನ್ ಗೊತ್ತಾ, ಇವಾಗ ಏಡಿದು ಸಾರು ಸಾರು ರೆಡಿ ಮಾಡ್ತಾ ಇದ್ದಾನೆ ಯತೀಶ್. ನಮ್ಗೆ ಯಾವುದೇ ತೊಂದರೆ ಇಲ್ಲ, ಎಲ್ಲ ಅವನೇ ಮಾಡ್ತಾ ಇದ್ದಾನೆ. ನೋಡ್ಬೇಕು ಟೇಸ್ಟ್ ಯಾವ ತರ ಆಗತ್ತೆ ಅಂತ ನೋಡ್ಬೇಕು.
ಏ ಹಾಕುದನ್ನ ಸುಕ್ಕ ಅಂದ್ಕೊಂಡಿರಿ, ಸುಕ್ಕ ಅಂದ್ಕೊಂಡಿರಿ.
ಹಾಂ
ಹಾ, ಸುಕ್ಕ ಗಸಿ ಅನ್ಪುಕ ಅಂದ. ಹಾ, ಸುಕ್ಕ ಅಂಡ ಕ್ಯಾಲೋರೀಸ್ ಜಾಸ್ತಿ ಆಗ್ತದೆ.
ಯತೀಶ್ ಅವರೇ, ಯಾಕೆ ಶಿಫ್ಟ್ ಮಾಡಿದಲ್ಲಿ ಇಲ್ಲಿಗೆ?
ಆಕ್ಚುಲಿ ಇದಕ್ಕೆ ಲೋ ಫ್ಲೇಮಲ್ಲಿ ಹುರಿಬೇಕು ಇದನ್ನ.
ಹಾಂ
ಮತ್ತೆ ಇದರಲ್ಲಿ ಈಗ ಆಲ್ರೆಡಿ ಸ್ವಲ್ಪ ನೀರಿನ ಅಂಶ ಉಂಟು, ಸ್ವಲ್ಪ ಡ್ರೈ ಆಗಲಿ.
ಹಾಂ
ಆನಿಯನ್ ಎಲ್ಲ ಹಾಕಿ ಹುರಿಯುವಾಗ ಸ್ವಲ್ಪ ಮಸಾಲ ಬರ್ತದೆ ಜಾಸ್ತಿ, ಹಾಗೆ ಜನ ಕೂಡ ಜಾಸ್ತಿ ಉಂಟಲ್ಲ, ಸೊ ಹಾಗೆ ಗಸಿ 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 ಮಾಡುವ.
ಹಾಂ ಹಾಗಾಗಿ
ನೀನು ತಿನ್ನುದಿಲ್ಲಲ್ಲ, ನಿಮಗೆ ಗಸಿ ಮಾಡಿ ಇಟ್ಟಿದ್ದಾರೆ.
ಹಾಂ ಇಲ್ಲ ಇಲ್ಲ.
ರೆಡ್ಡಿಶ್ ಬರ್ತದೆ
ಈಗ ಇನ್ನು ಇನ್ನೊಂದು ರೆಸಿಪಿ ಆಗ್ತಾ ಉಂಟು ಯತೀಶ್ ಅವರೇ.
ನೋಡಿ, ಆ ಕಲರ್ ಬರ್ತದೆ, ಆ ಕಲರ್ ಮಸಾಲ ಬರ್ತದೆ.
ಈ ಕಲರ್ ಬರ್ತದಂತ ನೋಡಿ. ಯತೀಶ್ ಅವರು ಒಂದು ಓವರ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ದಾರೆ, ಇದು ಆ ರೀತಿ ಕಲರ್ ಬರ್ತದೆ ಅಂತ.
ಟೆಕ್.
ಇನ್ನು ಅದೊಂದು ರುಬ್ಬಿದ ನಂತರ ಗೊತ್ತಾಗುದಲ್ಲ.
ಹ್ಮ್
ನೀವೆಂತ ಹುಡುಕುದಂತೆ ಈಗ
ಹುಡುಕುದಲ್ಲ, ಸ್ಮೆಲ್ ತೆಗಿತಾ ಇರೋದು.
ನೋಡಿ. ಇಲ್ಲಿ ಒಂದು ರೆಸಿಪಿ ಮತ್ತೆ ಇದೊಂದು ಈಗ ಮಾಡ್ತಾ ಇದ್ದಾರೆ ಯತೀಶ್ ಅವರು. ಹೇಗೆ ಪರಿಮಾಣ ಎಲ್ಲ ನೋಡ್ತಾ ಇದ್ದಾರೆ.
ಈ ಆನಿಯನ್ ಯಾರು ಕಟ್ ಮಾಡಿದ್ದು? ಸ್ವಲ್ಪ ದೊಡ್ಡದು ಮಾಡಿದ್ದೀರಾ?
ಅದು ಕಟ್ ಮಾಡಿದ್ದು ನಂಗೆ ಗೊತ್ತುಂಟು ಯಾರು ಅಂತ. ಇವನು ಕಟ್ ಮಾಡಿದ್ದು, ಇವನು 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 ಇವನು.
ಹಾ ಆಯ್ತು, ಅವನಷ್ಟೇ ಚಿಕ್ಕದಾಗಿದೆ. ತಗೋ.
ಈಗೆಂತ
ಏನ್ ಕರೆಕ್ಟ್ ಈ ಲೈಟ್ ತೆಪ್ಪಿಯದು ಆ ಮೋನೆಯಲ್ಲಿ ಬರ್ತದ್ದು.
ಆ ಒಂಚೆ ಲೈಟ್ ಬಣ್ಣ ಸೋಕೋಜುನು. ಈಗ ಇದನ್ನು ರುಬ್ಬುವಂತ ಕ್ರಮನ
ಹೇಗೆ ಇಲ್ಲಿ ನೋಡ್ಬೋದು, ನಾನೀಗ ಏಡಿ ರಿಪೇರಿ ಮಾಡ್ತಾ ಇದ್ದೇನೆ.
ಹಾ ಅಂಚ ಸರಿ ಸರಿ ಸರಿ.
ಇಲ್ಲಿ ನೋಡ್ಬೋದು ಹೇಗೆಲ್ಲ ರಿಪೇರಿ ಮಾಡೋದು ಅಂತ.
ಅವಳ ಅಂಚ ತಿರ್ಸ ಬರ್ತಾರ.
ಆಗ ಇವಾಗ ಕೌಶಿಕ್ ಒಳಗಿದ್ದ, ಹಾಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾಕೊಮ್ಮೆ ಗಟ್ಟಿ ಈಗ ಗಟ್ಟಿ ಬಿಡು, ಪತ್ತನೆ ಬಿಡು.
ಹೀಗೆಲ್ಲ ಮಾಡ್ಲಿಕ್ಕೆ ಉಂಟು.
ಈಗ ನೋಡ್ಬೋದು. ಇದೇ ಡಿಂಜಿಗೆ ಏಡಿಗೆ ಅಲ್ಲಿ ರೆಸಿಪಿ ಮಾಡ್ತಿರುವಂತದ್ದು ಯತೀಶ್ ಅವರು.
ಮೆಲ್ಲ ಅಂಚೆ ತಿರ್ಪು, ಅಂಚೆ ಮೆಲ್ಲ ತಿರ್ಪು, ಮೆಲ್ಲ ತಿರ್ಪು, ತಿರ್ಪು, ಮೆಲ್ಲ ತಿರ್ಪು, ಮೆಲ್ಲ ತಿರ್ಪು, ದೇಜಿನ ತಿರ್ಪು, ಪತ್ತು ಇಪ್ಪು ಕುಂಡಲ ಪತ್ತು ಇಪ್ಪು.
ಇಲ್ಲಿ ಏಡಿ ಹಿಡಿಲಿಕ್ಕೆ ಸಾಹಸ ಮಾಡ್ತಿದ್ದಾರೆ. ಸಾಹಸ ಅನಿಲಣ್ಣ ಕಚ್ಚಿತು, ಒಮ್ಮೆ ಕಚ್ಚಿತು ಇವರಿಗೆ.
ಒಮ್ಮೆ ಕಚ್ಚಿ ಬೇಕು ಅವನಿಗೆ, ಮತ್ತೆ ಅಭ್ಯಾಸ ಆಗ್ತದೆ. ಅದು ಕಚ್ಚಿದ ಮೇಲೆ ಅಭ್ಯಾಸ ಆಗುದು. ಒಮ್ಮೆ ಕಚ್ಚಿದ್ರೆ ಅಭ್ಯಾಸ ಆಗ್ತದೆ. ಗಟ್ಟಿ ಉಂಟು ಜಾರ್ದಿಯ.
ಈಗ ಹೇಳಿ ಫ್ಲಾಶ್ ಬರೋದಿಜ್ಜಿ ಅಲ್ಲಿ.
ಬೆಂದದಕ್ಕೆ ಮಾಡು.
ನೋಡಿ ಪೂಜಾ, ನಾನು ನೋಡ್ತೀನಿ.
ಯತೀಶ್ ಅವರು, ಈಗ ನೀವು ಯಾವ ಹಂತಕ್ಕೆ ಬಂದಿದ್ದೀರಿ?
ನೀರುಳ್ಳಿ ಫ್ರೈ ಮಾಡುವ ಫಸ್ಟ್. ನೀರುಳ್ಳಿ ಜಾಸ್ತಿ ಆಯಿತು, ಖಾರ ಕಡಿಮೆ ಆಗ್ಬೇಕು.
ಮತ್ತೆ ಆಗ ನೀವು ಫ್ರೈ ಮಾಡಿದ ಎಂತಕ್ಕೆ?
ಹಾಂ,
ನೀವು ನೋಡ್ತಾ ಇದ್ದಾರೆ, ಯತೀಶ್ ಅವರನ್ನು ಪಾಕ ಮಾಡ್ತಾ ಇದ್ದಾರೆ.
ಇಲ್ಲಿ ಕೋಳಿ ಸಾರು ಆಗ್ತಾ ಉಂಟು.
ಅಲ್ಲಿ ಬೇರೆ ರೆಸಿಪಿ.
ಇಲ್ಲಿ ಕೋಳಿ ಸಾರು ಆಗ್ತಾ ಇದೆ. ಅಂದ್ರೆ ಸೇಫ್ಟಿಗೆ ನಾವು ಸೇಫ್ಟಿಗೆ ಎಲ್ಲಾದ್ರೂ ಏಡಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಮ್ಮ ಬಾಯ್ಸ್ ಅನ್ನ ಉಪವಾಸ ಕಳಿಸಬಾರ್ದಲ್ಲ, ಹಾಗಾಗಿ ಹಸ್ಬೆಂಡ್ ಹೋಗಿ ಕೋಳಿ ತಗೊಂಡ್ಬಂದಿದ್ದಾರೆ. ಕೋಳಿ ಸಾರು ರೆಡಿ ಆಗ್ತಾ ಇದೆ, ಆಗಿದೆ.
ಲಾಟ್ ಬಜಿ ಲಾಟ್
ಜೊತೆಗೆ ಇಲ್ಲಿ ರೊಟ್ಟಿಗೆ ಕಡ್ದಿಟ್ಟಿದ್ದೇನೆ, ರೊಟ್ಟಿ ಸಹ ಒಯ್ಬೇಕು, ಇನ್ನು ನೋಡ್ಬೇಕು.
ಯತೀಶ್ ಅವರು ಈಗ ಬ್ಯುಸಿಯಲ್ಲಿದ್ದಾರೆ.
ಲಾಟ್ ಲಾಟ್ ಬಜಿ ಲಾಟ್ ಲಾಟೋಡು ಸೋಕು ಹಾ ರೊಟ್ಟಿ.
ದಾದ ಅಂಚನ
ಈಗ ತೊಳಿತಾ ಇದ್ದೇವೆ, ಅದನ್ನು ತೊಳಿತಾ ಇದ್ದೇವೆ, ತೊಳಿತಾ ಇದ್ದೇವೆ, ತೊಳಿತಾ ಇದ್ದೇವೆ.
ತೊಳಿತಾ ಇದ್ದೆ.
ಇಲ್ಲಿ ನೋಡಿ ಇಷ್ಟ ಆಗಿದೆ. ಆಗ ಇಷ್ಟು ಕಾಣ್ತಿತ್ತು, ಈಗ ನೋಡಿ ಇಷ್ಟೇ ಇರುದು. ಇದು ನೋಡಿ, ಇದು ನೋಡ್ಬೋದು ಎಷ್ಟು ದೊಡ್ಡ ಉಂಟು ಅಂತ. ಈಗ ನೋಡ್ಬೋದು ಫೈನಲ್ ಆಗಿ ನಾವು ಎಲ್ಲ ಫ್ರೆಶ್ ಆಗಿ ತೊಳೆದು ಹೇಗುಂಟು ಅಂತ ನೋಡಿ. ಇಷ್ಟಾಗಿದೆ. ಆಗ ಇಷ್ಟಿತ್ತು, ಕೈ ಬಲ, ಆಗ ಇಷ್ಟಿತ್ತು, ಈಗ ಇಷ್ಟಾಗಿದೆ. ಬನ್ನಿ ಹೋಗುವ. ಇದಕ್ಕೆ ಇನ್ನು ಅರಶಿನ ಹಾಕ್ಲಿಕ್ಕೆ ಉಂಟು ಸ್ವಲ್ಪ ಉಪ್ಪು.
ಅರಶಿನ ಮತ್ತು ಚಂದನದ.
ನೆಂಚಿನ ಕೊತ್ತಂಬರಿ ಸೊಪ್ಪು ತಲೆಗೆ ಆತದೆ ಬಣ್ಣ ಗೊಂಜಿ ಗಟ್ಟಿ ಇತ್ತು ಈತಿಲ್ಲ.
ಸೀ
ಎಷ್ಟಿಗಿತ್ತು ಹೋಟೆಲ್? ಹೋಟೆಲ್ ಎಷ್ಟು? ಹದಿನೈದು ಇತ್ತಾ?
ಹದಿನೈದು ಅಲ್ಲ, ಈ ಸಿಗುದು ಜಾಸ್ತಿ ಆಯ್ತು. ಅಲ್ಲಿ ಏನೋ ಉಂಟು.
ಎಲ್ಲಿ ಒಂದು
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಅಂದರೆ ನಾವು ಯಾವ ಥರ ಏಡಿ ಹಿಡಿದ್ವಿ, ಅದನ್ನು ಯಾವ ಥರ ಕ್ಲೀನ್ ಮಾಡಿದ್ವಿ, ಇದು ಇವತ್ತಿನ ವಿಡಿಯೋ ಆಗಿತ್ತು.
ರೊಟ್ಟಿಟ್ಟಲ್ಲಯ್ಯ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.